ನಾವೆಲ್ಲ ಈ ಆಭರಣದ ವೈಶ್ಯ ವೇಷಭೂಷಣ ಹಾಕ್ಕೊಳ್ಳೋದು ನಮ್ಮ ಒಳಗಿರ ಒಳಗಿಲ್ಲದೆ ಇರುವ ವ್ಯಕ್ತಿತ್ವವನ್ನು ಮೇಕಪ್ ಮಾಡಲಿಕ್ಕಾಗಿ. ಮರೆಯದಿರು ಕಷ್ಟದಲ್ಲಿ ತುಂಬ ನೆರವಾದವರ, ಮರೆಯದಿರು ಕಷ್ಟದಲ್ಲಿ ದೂರ ಹೋದವರ, ಮರೆಯದಿರು ಕಷ್ಟದಲ್ಲಿ ನೂಕಿ ನಕ್ಕವರ, ಮರೆಯದಿರಿ ಈ ಮೂವರನು ಮುದ್ದುರಾಮ. ನಮ್ಮ ಬದುಕಿನ ಸಂಘರ್ಷದಲ್ಲಿ ನಮ್ಮನ್ನು ಕೈ ಹಿಡಿದು ನಡೆಸಿದವರನ್ನು, ನಮ್ಮ ಕಷ್ಟವನ್ನು ನೋಡಿ ನಕ್ಕವರನ್ನು, ನಮ್ಮಿಂದ ದೂರ ಸರಿದವರನ್ನು, ಈ ಮೂವರನ್ನೂ ಸಮಾನವಾಗಿ ಗೌರವಿಸು ಅನ್ನುವ ಬದುಕಿನ ಸೂತ್ರವನ್ನು ಹಾಗೆಯೇ ಸನ್ಮಾನ್ಯ ಕಣ್ಣನ್ರವರು, ಗುರುರಾಜ ಕರ್ಜಗಿಯವರು, ಕೃಷ್ಣೇಗೌಡರವರು, ಪರಮ ಸ್ವಾಮೀಜಿಯವರು ಹೇಳಿದಂತೆ ಬದುಕಿನ ದರ್ಶನವನ್ನು ಮಾಡಿಸುವಂತಹ ಈ ಮೇರು ಕೃತಿಯ ಹತ್ತು ಗ್ರಂಥಗಳ ಲೋಕಾರ್ಪಣೆಯ ಈ ಅತ್ಯಂತ ಸುಂದರವಾದ ಸಮಾ ಸಮಾರಂಭದ ದಿವ್ಯ ಸಾನ್ನಿಧ್ಯವನ್ನು ವಹಿಸಿರುವವರು ಪರಮಪೂಜ್ಯರಾದ ಸುತ್ತೂರು ವೀರಸಿಂಹಾಸನ ಮಠದ ಜಗದ್ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳು. ಸಂಖ್ಯಾಶಾಸ್ತ್ರದ ಒಬ್ಬ ವಿದ್ಯಾರ್ಥಿ ಆಧ್ಯಾತ್ಮಿಕ ಶಾಸ್ತ್ರದ ಒಬ್ಬ ಪ್ರಭುವಾಗಿ ಪರಿವರ್ತನೆಯಾಗುವ ದಿಸೆಯಲ್ಲಿ ಅನೇಕ ಜನರ ಕಾಣಿಕೆ ಇದೆ. ಪರಮಪೂಜ್ಯರಾದ ಸುತ್ತೂರು ಶಿವರಾತ್ರಿ ರಾಜೇಂದ್ರ ಮಹಾಸ್ವಾಮಿಗಳವರ ಕೃಪೆ, ಮಹಾಸಂತರಾದ ಸಿದ್ದೇಶ್ವರ ಮಹಾಸ್ವಾಮಿಗಳವರ ಕಾರುಣ್ಯ ಮತ್ತು ಪ್ರಸ್ತುತ ಜಗದ್ಗುರುಗಳಾದ ಶಿವರಾತ್ರಿ ದೇಶಿಕೇಂದ್ರ ಮಹಾಸ್ವಾಮಿಗಳವರ ಮಾತೃ ವಾತ್ಸಲ್ಯದಿಂದ ನಮ್ಮ ಶಿವಪ್ಪ ದೊಡ್ಡ ಶಿವನ ಅಪ್ಪ ಆಗಿದ್ದಾರೆ. ಅವರ ಬದುಕೇ ಒಂದು ವಿಸ್ಮಯ. ಒಬ್ಬ ಸಾಮಾನ್ಯ ಅಧಿಕಾರಿಯಾಗಿ, ಆನಂತರ ಪ್ರೇಮ ಕವಿಯಾಗಿ, ಆನಂತರ ರಸಜ್ಞನಾಗಿ, ಕೊನೆ ಕೊನೆಗೆ ಆಧ್ಯಾತ್ಮದತ್ತ ತನ್ನ ಮುಖವನ್ನು ಮಾಡಿ ಈ ಬದುಕಿಗೆ ಏನು ಮಂಕುತಿಮ್ಮನ ಕಗ್ಗದಂತಹ ಒಂದು ವಿಶಿಷ್ಟವಾದಂತಹ ಜೀವನ ದರ್ಶನದ ಜೀವನ ಮೌಲ್ಯಗಳ ಒಂದು ಮಹಾಕಾವ್ಯವನ್ನು ಸರಳ ಕನ್ನಡದಲ್ಲಿ ಕೊಟ್ಟಿದ್ದಾರೆ. ಅವರ ಒಂದು ಒಂದೊಂದು ಆ ಏನು ನಾವು ಕವನವನ್ನು ನೋಡ್ತೇವೆ, ಒಂದೊಂದು ಒಂದೊಂದು ತತ್ವವನ್ನು ಮೌಲ್ಯವನ್ನು ಪ್ರತಿಪಾದಿಸುತ್ತೆ. ನಾನು ಹೆಚ್ಚು ಮಾತನಾಡಲಿಕ್ಕೂ ಒಂದು ಅವರ ಸಂದೇಶ ಇದೆ. ಹೆಚ್ಚು ಮಾತನಾಡಿದರೆ ಅಷ್ಟು ತಪ್ಪುಗಳ ಅಧಿಕ, ಎಷ್ಟು ಕಡಿಮೆ ಮಾತೋ ತಪ್ಪಷ್ಟು ಕಮ್ಮಿ, ಅನಗತ್ಯ ಮಾತುಕತೆ ಸೋನೆ ಮಳೆ ಸುರಿದಂತೆ, ಮೌನ ನಿಜ ಬಂಗಾರ ಮುದ್ದುರಾಮ. ಇದು ಈ ಬಹಳಷ್ಟು ಸಭಿಕರು ಇಲ್ಲಿರ್ತಕ್ಕಂಥ ಎಲ್ಲರೂ ಮಹಾನ್ ವಾಗ್ಮಿಗಳೇ. ನನಗೆ ನನ್ನ ಕಾಲೇಜಿನ ಆಶುಭಾಷಣ ಸ್ಪರ್ಧೆ, ಚರ್ಚಾ ಸ್ಪರ್ಧೆ ನೆನಪಿಗೆ ಬಂತು. ನಾನು ಕಣ್ಣನ್ನು ಒಟ್ಟೊಟ್ಟಿಗೆ ಡಿಬೇಟ್ಗೆ ಹೋಗ್ತಾ ಇದ್ವಿ. ಸಮಪಾಲ್ನಲ್ಲಿ ಬಾ ಸಮ ಸ್ಪರ್ಧೆಗಳಲ್ಲಿ ಬಹುಮಾನವನ್ನು ಪಡೆದಿದ್ದೇವೆ. ಇಂತಹ ಶಿವಪ್ಪನವರ ಈ ಒಂದು ಕಾವ್ಯ ಅದು ಆಧ್ಯಾತ್ಮಿಕ ಚಿಂತನೆಯ ಒಂದು ಮಹಾಕಾವ್ಯವಾಗಿ ಕನ್ನಡ ಸಾಹಿತ್ಯಕ್ಕೆ ಬಹಳ ದೊಡ್ಡ ಕಾಣಿಕೆಯಾಗಿ ಬಂದಿದೆ. ನಾನು ಆಗಲೇ ಹೇಳಿದಾಗೆ ಪ್ರೇಮದ ಕವಿ ಆಧ್ಯಾತ್ಮದ ಜೀವನ ದರ್ಶನದ ಕಡೆ ಏಕೆ ಹೋದರು ಅಂದರೆ ಅವರ ಬದುಕಿನ ಪಕ್ವತೆ, ಅನುಭವ. ಅವರ ಅನೇಕ ಕವನಗಳನ್ನು ನೋಡಿದಾಗ ನನಗೆ ಮಂಕುತಿಮ್ಮನ ಕಗ್ಗದ ಸಾಮ್ಯತೆಯನ್ನು ಇಲ್ಲಿ ಕಾಣ್ತೇವೆ. ಅವರ ಕೆಲವು ಕವನಗಳಲ್ಲಿ ನೇರವಾಗಿ ನಾವು ಮಂಕುತಿಮ್ಮನ ಛಾಯೆಯನ್ನು ಕಾಣ್ತೇವೆ. ಅವ್ರು ಹೇಳ್ಕೊಂಡಿದ್ದಾರೆ ಕೂಡ, ಲೋಕದಲ್ಲಿ ನೀನೇನು ಮೊದಲಿಗನೇ, ಲೋಕದಲ್ಲಿ ನೀನೇನು ಮೊದಲಿಗನೇ, ಕೊನೆಯವನೇ, ಎಷ್ಟೊಂದು ಒದ್ದಾಡಿ ಏಕೆ ತೊಳಲಾಟ, ಇದೇ ವಿಶ್ವ ಮೊದಲಿಂದ ನೀ ಅಳಿದರೂ ಇಹುದು ಮುದ್ದುರಾಮ. ಅಕ್ಕಿಯೊಳಗನ್ನವನು ಮೊದಲಾರು ಕಂಡವರು, ಅಕ್ಕರದ ವಿದ್ಯೆಗೆ ಮೊದಲಿಗನದಾರು, ಲೆಕ್ಕವಿರಿಸಿಲ್ಲ ಜಗವ ತನ್ನಾದಿ ಬಂಧುಗಳ, ದಕ್ಕುವುದೇ ನಿನಗೆ ಜಯ ಮಂಕುತಿಮ್ಮ ಅನ್ನುವ ಮಾತಿನ ಪರಿಪೂರ್ಣವಾದಂಥ ಅರ್ಥವನ್ನು ಇಲ್ಲಿ ನಾವು ಕಾಣ್ತೇವೆ. ನಾನು ಮಂಕುತಿಮ್ಮನ ಕಗ್ಗದ ಪ್ರಭಾವ ಇದ್ದರೂ ಸಹ ಅದನ್ನು ಒಪ್ಕೊಂಡಿದ್ದಾರೆ. ಆದರೂ ಸಹ ಮುದ್ದುರಾಮನ ವೈಶಿಷ್ಟ್ಯ ಅಂದರೆ ಇಲ್ಲಿ ಯಾವುದೇ ಸಂಸ್ಕೃತ ಪದಗಳ ಲಾಲಿತ್ಯವಿಲ್ಲ. ಅತ್ಯಂತ ಸರಳವಾದ ಕನ್ನಡ ಇದೆ. ನೇರವಾದಂತಹ ಮಾತುಗಳಿಗೆ, ಅಭಿಪ್ರಾಯಗಳಿಗೆ ಇಲ್ಲಿ ಒಂದು ಸ್ಥಾನ ಇದೆ. ಇನ್ನೆರಡು ಕವನಗಳನ್ನು ಹೇಳಿ ನನ್ನ ಮಾತು ಮುಗಿಸ್ತೇನೆ. ಮೂರು ದಿನ ಎಂದು ನೀ ಬಂದಿಲ್ಲಿ ಮನೆ ಮಾಡಿ, ಮೂರು ದಿನ ಎಂದು ನೀ ಬಂದಿಲ್ಲಿ ಮನೆ ಮಾಡಿ, ವರ್ಷಗಟ್ಟಲೆ ಇರಲು ಅದು ಸಾಧ್ಯವಿಲ್ಲ. ಎಚ್ಚರಿಕೆ, ನೀ ದಂಡ ಕೊಡಲೇಬೇಕಾದೀತು, ಇರು ಸಾವಧಾನದಲ್ಲಿ ಮುದ್ದುರಾಮ. ಎಷ್ಟು ಅರ್ಥಪೂರ್ಣವಾದಂಥ ಮಾತು. ಯಾತ್ರಿಕರು ನಾವು, ದಿವ್ಯ ಕ್ಷೇತ್ರವೀ ಲೋಕ. ಅದನ್ನು ಮಂಕುತಿಮ್ಮನ ಕಗ್ಗದಲ್ಲಿ ಬರುತ್ತೆ. ಸಾವ ಎಷ್ಟು ದಿನ ಇರಬೇಕು ಅಷ್ಟು ದಿನ ಇರಬೇಕು. ಈಗ ನಾವು ಯಾವುದೋ ಒಂದು ಯಾತ್ರಿಕರಾಗಿ ಒಂದು ವಸತಿ ಗೃಹಕ್ಕೆ ಹೋದರೆ ಮೂರು ನಾಲ್ಕು ದಿವಸ ಇರ್ಬೋದು, ಆನಂತರ ಅದು ತೆರವು ಮಾಡಲೇಬೇಕು. ಈ ಬದುಕು ಹಾಗೆ ಅನ್ನುವಂಥ ಒಂದು ನಗ್ನ ಸತ್ಯವನ್ನು ನಮಗೆ ದರ್ಶನ ಮಾಡಿಸಿದಂಥ ಶಿವಪ್ಪನವರನ್ನು ಕಂಡಾಗ ಅವರ ಸರಳತೆ, ಅವರ ಶಿಸ್ತು, ಈಗಾಗಲೇ ಸನ್ಮಾನ್ಯ ಕಣ್ಣನ್ ಹೇಳಿದರು, ಕರ್ಜಗಿಯವರು ಹೇಳಿದರು, ಅವರು ಮೊದಲು ಸೂಟ್ ಹಾಕ್ಕೊಳ್ತಾ ಇದ್ರು, ಸೂಟ್ ಅವ್ರಿಗೆ ಭಾಳ ಸೂಟ್ ಆಗ್ತಾ ಇತ್ತು. ಆನಂತರ ಈ ಬದುಕು ಇಷ್ಟೇನಾ ಅಂತ ಅಂದಾಗ ನಾವೆಲ್ಲ ಈ ಆಭರಣದ ವೈಶ್ಯ ವೇಷಭೂಷಣ ಹಾಕ್ಕೊಳ್ಳೋದು ನಮ್ಮ ಒಳಗಿರ ಒಳಗಿಲ್ಲದೆ ಇರುವ ವ್ಯಕ್ತಿತ್ವವನ್ನು ಮೇಕಪ್ ಮಾಡಲಿಕ್ಕಾಗಿ. ಆ ಮೇಕಪ್ ಅಂತಾರೆ, ನಾವು ಹೇಳ್ತೇವೆ ಈ ಸಿನಿಮಾಗಳಲ್ಲಿ ಮಾಡೋ ಮೇಕಪ್ ಅಂದರೆ ಯಾವುದಿಲ್ಲವೋ ಅದನ್ನು ಮೇಕಪ್ ಮಾಡಲಿಕ್ಕೆ, ಕಾಂಪನ್ಸೇಟ್ ಮಾಡಲಿಕ್ಕೆ ನಾವು ಮೇಕಪ್ ಮಾಡ್ತೇವೆ. ಆದರೆ ಮನುಷ್ಯ ತೀರ ಯೋಗಿಯಾಗಿ ಈ ಜೀವನ ಇಷ್ಟೇ ಅನ್ನುವ ಆ ಒಂದು ಅಂತಿಮವಾದ ತೀರ್ಮಾನಕ್ಕೆ ಬಂದಾಗ ಆತ ಯೋಗಿ ಆಗ್ತಾನೆ, ಸಂತನಾಗ್ತಾನೆ. ಸಂತನ ಬಗ್ಗೆ ಕವನ ಬರೆದ ಶಿವಪ್ಪನವರಲ್ಲಿ ಒಬ್ಬ ಸಂತನನ್ನು ಕಾಣ್ತೇನೆ, ಒಬ್ಬ ಜೀವನ ದರ್ಶನವನ್ನು ಮಾಡಿಸಿದ ಮಹಾಯೋಗಿಯನ್ನು ನಾನು ಕಾಣ್ತೇನೆ, ಒಬ್ಬ ಪ್ರೇಮದ ಕವಿಯನ್ನು ಕಾಣ್ತೇನೆ, ಸ್ನೇಹ ಜೀವಿಯನ್ನು ಕಾಣ್ತೇನೆ, ಎಲ್ಲಕ್ಕಿಂತ ಮಿಗಿಲಾಗಿ ಅತ್ಯುತ್ತಮ ಮಾನವ ವ್ಯಕ್ತಿಯ ಮಾನವೀಯತೆಯನ್ನು ಕಾಣ್ತೇನೆ ಅನ್ನೋ ಮಾತನ್ನು ಈ ಸಂದರ್ಭದಲ್ಲಿ ಹೇಳ್ತಾ, ಈ ಹತ್ತು ಗ್ರಂಥಗಳನ್ನು ಒಮ್ಮೆಲೆ ಬಿಡುಗಡೆ ಮಾಡತಕ್ಕಂಥ ಸೌಭಾಗ್ಯವನ್ನು ಕಲ್ಪಿಸಿಕೊಟ್ಟಂಥ ಪ್ರಕಾಶಕರಿಗೆ ಮತ್ತು ಗೆಳೆಯರಾದ ಭಾರತೀಯ ವಿದ್ಯಾಭವನ ಸುರೇಶ್ರವರಿಗೆ ನಮಿಸಿ, ಪರಮಪೂಜ್ಯ ಶ್ರೀಗಳವರು ಇಂತಹ ಅನೇಕ ಅನೇಕ ಜನರಿಗೆ ಇಂತಹ ಸಾಹಿತ್ಯಿಕ ಮತ್ತು ಸಾಂಸ್ಕೃತಿಕ ಬದುಕನ್ನು ಕಟ್ಟಿಕೊಳ್ಳಲಿಕ್ಕೆ ನೆರವಾಗಿದ್ದಾರೆ. ಪರಮಪೂಜ್ಯ ಶ್ರೀಗಳವರ ಪಾದಗಳಿಗೆ ಮತ್ತೊಮ್ಮೆ ಸಾಷ್ಟಾಂಗ ಪ್ರಣಾಮವನ್ನು ಸಲ್ಲಿಸಿ ನಿಮಗೆಲ್ಲರಿಗೂ ವಂದಿಸಿ, ಶಿವಪ್ಪನವರ ಈ ಮುದ್ದುರಾಮನ ಪಯಣ, ಈ ಯಾನ ನಿರಂತರವಾಗಿ ಸಾಗಲಿ, ಶತಾಯುಷಿಗಳಾಗಲಿ ಅಂತ ಆಶಿಸಿ ಹಾರೈಸಿ ನನ್ನ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.